ಇಲ್ಲೋಡಿ ಪ್ರೇಮ, ನಿಮ್ಮಮ್ಮ ಇಲ್ವೇ? ನೋಡಿ ಇಲ್ಲೋಡು, ಕೂದಲು ನೋಡು ಎಷ್ಟು ಉದ್ದ ಬಂದವೆ ಅಂತ ನೋಡು, ಹೆಂಗ್ ಬಂದವೆ. ನಮ್ಮೂರಕ್ಕೆ ಯಾರೋ ಒಬ್ರು ಎಣ್ಣೆ ಮಾರೋರು ಬಂದಿದ್ರ, ಈಗ ತಕಂಡೆ. ಕಾಣ್ತಾ ಇದೆ ಕೂದಲು, ಚೆನ್ನಾಗಿ ಕಾಣಿಸ್ತಾ ಆಯ್ತಾ? ಅಯ್ಯೋ ದೊಡಮ್ಮ, ನಿನಗೆ ಕೂದಲು ಬಂದಿದಾವ? ಅಯ್ಯ ಅಯ್ಯೋ, ನಮ್ಮ ದೊಡಮ್ಮನ ಕೂದಲು ಬಂದಿದಾವೆ. ಅಯ್ಯಯ್ಯೋ ದೊಡಮ್ಮ, ಹೆಂಗ್ ಬಂದ್ವು ಅಷ್ಟುದ್ದ ಕೂದಲು? ಹೂನೆ ಪ್ರೇಮ, ಇಲ್ಲಿ ಎಣ್ಣೆ ಮಾರೋರು ಬಂದಿದ್ರು, ತಗೊಂಡಿದ್ದೆ ಎಣ್ಣೆನ. ಅದನ್ನ ಹಚ್ಕೊಂತಿಲ್ಲನು ಆ ಚಿತ್ರದಾಗ ಹೆಂಗ್ ಕೊಟ್ಟಿದ್ರು ಹಂಗೆ ಬಂದಿದಾವ್ ಕಣೆ ಕೂದಲು. ವಾವ್ ದೊಡಮ್ಮ, ಸೂಪರ ಕಾಣ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಹಂಗೇನೆ. ಅಯ್ಯೋ ನೋಡೋದಕ್ಕೆ ಎರಡು ಕಣ್ಣು ಸಾಲದು ದೊಡಮ್ಮ. ಅಯ್ಯೋ ಬನ್ನಿ ನಮ್ಮ ಊರಿಗೆ ಹಂಗಾದ್ರೆ, ನಿಮ್ಮ ಕೂದಲು ಬಂದಿದ್ದಾವೆ ಅಂದರೆ. ಅಯ್ಯೋ ನಾನು ಎಂತೆಂಥೋ ಎಣ್ಣೆ ಕೊಡಿಸಿದ್ದೆ ದೊಡಮ್ಮ, ಆದರೂ ನಿನಗೆ ಕೂದಲು ಬಂದಿರಲಿಲ್ಲ. ಎಂಥ ಎಣ್ಣೆದು ಹಾಕೊಂಡೆ ದೊಡಮ್ಮ, ಎಷ್ಟು ಚೆನ್ನಾಗಿ ಬಂದಿದೆ ನೋಡು. ಅಯ್ಯೋ ನೀನಂತ ಗುರ್ತೇ ಸಿಗ್ತಾ ಇಲ್ಲ ದೊಡಮ್ಮ, ಅಷ್ಟು ಚೆನ್ನಾಗಿ ಬಂದಿದ್ದಾವೆ ಕೂದಲು. <laughs> ಎಲ್ಲ ಹಂಗೆ ಕಣೆ, ಊರಾಗ ಎಲ್ಲ ಹಂಗಂತ ಇದ್ದಾರೆ. ನಾನು ಊರಾಗ ಯಾರು ತಮ್ಮಲಿಲ್ಲ ಎದ್ರಕಂಡು. ನಾನು ಏ ಬಂದನ ಬರ್ಲಿ ಬಿಟ್ಟನ ಬಿಡ್ಲಿ ಅಂತ ಹೇಳಿ ನಾನು ಧೈರ್ಯದ ಮೇಲೆ ತಾಕಬಿಟ್ಟೆ. ಒಂದೇ ದಿವಸಕ್ಕೇನೆ ಗೊಜ್ಜಳ ಹಚ್ಚಿದ್ಲು ಲಸ್ಮಕ್ನು ನಿಂಗಜ್ಜಿ ಇಬ್ಬರಳು ಸೇರ್ಕೊಂಡು ಗೊಜ್ಜಳ ತಲೆ ತುಂಬ ಎಣ್ಣೆ ಹಚ್ಚಿದ್ರು. ಇಲ್ಲೋಡು ಒಂದೇ ದಿವಸಕ್ಕೇನೆ ಹೆಂಗ್ ಬಂದಿದಾವ ಕೂದಲು. ಹ್ಞೂ ಇಷ್ಟುದ್ದ ಕೂದಲು ಬೆಳಿಬೇಕಂದ್ರೆ ಅದಕ್ಕೆ ಇವಾಗೆಲ್ಲ ನಾನು ಅಂತಕ್ಕೇನೆ ನೀನು ತಾಂಡಿದ್ಯಲ್ಲ ಅದನ್ನ ಕೊಡು ಎಣ್ಣೆನ ಅಂತ ಹೇಳಿ ಎಲ್ಲಾರು ನಂತಕ್ಕೆ ಬರ್ತಾ ಇದ್ದಾರೆ ಎದ್ದಾಗಿಂದನೂ. ಹ್ಞೂ ನನ್ಗೊಂದು ಬಾಟ್ಲಿ ಕೊಡು, ನನ್ಗೊಂದು ಬಾಟ್ಲಿ ಕೊಡು ಅಂತ ಇದ್ದಾರೆ. ಯಾರಿಗಂತ ಕೊಡ ನಮ್ಮಂಗಾಗೈತೆ ನನಗೆ. ಅಮ್ಮ ಅಮ್ಮ ಬಾಯಿಲಿ ಬಾಯಿಲಿ, ದೊಡ್ಡಮ್ಮ ಕೂದಲು ಬಂದಿದ್ದಾವೆ, ಬಾ ನೋಡ್ ಬಾ. ಕರಿ ನಿಮ್ಮ ಅಮ್ಮಯ್ಯನ. ಆ ಬೆಳಗ್ಗೆಯಿಂದನ ಅಲ್ಲೇ ಯಾರ್ಯಾರಿಗೋ ಮಾಡಿದೆ. ಹ್ಞೂ ಇಲ್ಲನಾ ನಮ್ಮ ಸಣ್ಣಮ್ಮನ ಮಗುಗೆ ಮಾಡಿದ್ದೆ, ನಮ್ಮ ದೊಡ್ಡಮ್ಮನ ಮಗುಗೆ ಮಾಡಿದ್ದೆ, ಎಲ್ಲಾರ್ಗೂ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಎಲ್ಲಾರ್ಗೂ ತೋರಿಸಿದ್ದೀನಿ ನನಗೆ ಕೂದಲು ಬಂದಿದ್ದಾವೆ ಅಂತ ಹೇಳಿ. ಹ್ಞೂ ಎಲ್ಲರೂ ಎಷ್ಟು ಚೆನ್ನಾಗಿ ಬಂದವೆ, ಎಷ್ಟು ಚೆನ್ನಾಗಿ ಬಂದವೆ ಅಂತ ಇದ್ದಾರೆ ಕಣೇ. ಹ್ಞೂ ದೊಡ್ಡಮ್ಮ ಸೂಪರಾಗಿ ಕಾಣ್ತಾ ಇದ್ದೀರಾ. ಹಾಗಳಪ್ಪ, ಆಲೆ ಹೂವು ಬಂದ್ಬಿಟ್ಟೇವಿ. ತಲೆಯಕ್ಕಿ ಕೂದಲು ಉದ್ದ ಬತ್ತಿದಂಗೆನೆ ಹೂವು ನೋಡೆ ತಾಯಿ, ಜಡಗಿನ ಉದ್ದನೇ ಇದಾವೆ. ನಿಮ್ಮಮ್ಮನ ಕರಿ. ಹ್ಞೂ ನಿಮ್ಮ ಮನೆ ಮಗ್ಳಾಗೆ ಅವಳಿದ್ದಲ್ಲ ಸರೋಜಮ್ಮ, ಅವಳನ್ನು ಕರಿ, ಅವಳನ್ನು ಕರ್ ತೋರಿಸ್ತೀನಿ, ಅವಳನ್ನು ಕರಿ ನಿಮ್ಮ ಮನೆ ಮಗ್ಳಗಳನ್ನ. ಹ್ಞೂ ಎಲ್ಲರೂ ನೋಡ್ತಾ ಇದ್ದಾರೆ ದೊಡಮ್ಮ, ನೀನು ಕೂದಲು ಬಂದಿರೋದ ಎಲ್ಲರೂ ನೋಡ್ತಾ ಇದ್ದಾರೆ. ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದೆಯಾ? <laughs> ಹೌದೇನು? ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದ್ನಲ್ಲಿ ಕೂದಲು ಬಂದಿರೋದಕ್ಕೆ. ಎಲ್ಲನ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದೆಯೇನು ಕೂದಲು ಬಂದಿರೋದ? ಹ್ಞೂ ಲಸ್ಮಕ್ಕ, ನಮ್ಮ ತಂಗಿ ಮಗಳು, ನಮ್ಮ ಸಣ್ಣಮ್ಮನ ಮಗಳು, ನಮ್ಮ ದೊಡ್ಡಮ್ಮನ ಮಗಳು ಎಲ್ಲಾರ್ಗೂ ತೋರಿಸ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮನ ಮಗಳು ಅವಳು ಫೋನ್ ಮಾಡಿದ್ಲು. ಹ್ಞೂ ಅವಳು ತಗೋ ಮಾತಾಡ್ತಾ ಇದ್ದೀನಿ. ಎಲ್ಲನ ನಮ್ಮ ಹೋಳಿಗಳು ಎಲ್ಲಾರು ಫೋನ್ ಮಾಡಿದ್ರು, ಎಲ್ಲಾರ್ಗೂ ತೋರಿಸಿದ್ದೀನಿ ವಿಡಿಯೋ ಕಾಲ್ ಮಾಡಿ. ಬೆಳಗ್ಗೆಯಿಂದನೂ ಇದ್ರಕ್ಕೆ ಕಾಣುತ್ತೆ ಕಣೆ ಲಸ್ಮಕ್ಕ, ಬಾ ನೋಡಿಲ್ಲಿ ಫೋನ್ನಾಗ ಹೆಂಗೆ ಕಾಣುತ್ತೆ ಅಂತ. ಹಂಗಾರೆ ಇವಾಗ ಇದ್ರ ಕಾಣಂಗ ಒಂದು ಫೋನ್ ಮಾಡಕ್ ಬರುತ್ತೆ ನಿನಗೆ? ಹ್ಞೂ ಮತ್ತೆ ನೋಡು, ಅಲ್ಲಿರೋರು ಇಲ್ಲಿ ನೋಡ್ಬೋದು, ಇಲ್ಲಿರೋರು ಅಲ್ಲಿ ನೋಡ್ಬೋದು, ನನಗೆಲ್ಲ ಬರ್ತೈತೆ. ಹ್ಞೂ ಲಸ್ಮಕ್ಕ, ನಾನು ಈ ಫೋನ್ ತಗೊಂಡಿರೋದ್ರಿಂದ ಎಷ್ಟು ಯೂಸ್ ಆಗೈತೆ ಗೊತ್ತೇ? ಏ ಹೋಗು. ಹ್ಞೂ ನಾನು ಹಂಗೆ ಹಿಂಗಮ್ಮಂಗಿದ್ರೆ ನಾನು ಯಾವಾಗಲೂ ಫೋನ್ ತಕೊಂತಿದ್ದೆ, ಹೋಗಿ ಒಬ್ರು ಕೇಳ್ತಾನೆ ಇರಲಿಲ್ಲ. ನಾನು ಬಿಡತ್ತ ನನ್ಗೆ ಯಾಕೆ ಅನ್ಕೊಂಡಿದ್ದೆ ಫೋನ, ಇವಾಗ ಹೆಂಗತ್ತ ಫೋನು ಇರತ್ಕತ್ತ ಎಲ್ಲಾರ್ಗೂ ಫೋನ್ ಮಾಡ್ತೀನಿ ಕಣೆ. ನೋಡು ಎಲ್ಲಾರ್ಗೂ ವಿಡಿಯೋ ಕಾಲ್ ಮಾಡಿದ್ನಿ ಬಾ. ಹ್ಞೂ ನಮ್ಮ ತಂಗಿ ಮಗಳು ಪ್ರೇಮ ಫೋನ್ ಮಾಡ್ಯಾಳೆ, ಬಾ ನೋಡು. ಸೂಪರ ಕಾಣಿಸ್ತಾ ಇದ್ದೀರಾ. ಹ್ಮ್ ಯಾಕ ನೀನೇನೆ? ಐ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯ ಕಣೆ ಅಕ್ಕ, ಸೂಪರ್ ಡೂಪರ್.
ಯಪ್ಪ ಬಿಡ್ತಾಯಿ, ಏನ ಫೋನ್ ಮಾಡಿ ಎಲ್ಲಾರ್ಗು ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದು ತೋರಿಸಿದ್ದೆ ಕೂದಲು ಬಂದವೆ ಅಂತ ಹೇಳಿ. ರಾಮ ರಾಮ, ಸಿರಿಯಾಗಿ ಬಿಟ್ಟೈತಲ್ ತಾಯಿ ನಿನ್ಗಂತ ಕೂದಲು ಬಂದಿರತ್ತೆ. ಮತ್ತೆ ಎಲ್ಲಾರು ನಿನಗೆ ಕೂದ್ಲಿಲ್ಲ ಕೂದ್ಲಿಲ್ಲ ಅಂಬರು. ಹ್ಮ್ ಅದಕ್ಕೆ ಮತ್ತೆ ನಾನು ಇವಾಗ ಕೂದಲು ಬಂದಿರೋದಕ್ಕೆ ಎಲ್ಲರಿಗೂ ಫೋನ್ ಮಾಡಿ ತೋರ್ಸೋದು ಬೇಡವೇನಿಲ್ಲ ಸ್ಮಕ. ಅಯ್ಯೋ, ನಮ್ಮ ದಡಮ್ಮನ ಮಗ ಎಂತೆಂತ ಎಣ್ಣೆ ಕೊಡಿಸಿದ್ದ ಕಾಣಿ. ಹ್ಞೂ, ಅವೇ ಎಷ್ಟೆಷ್ಟು ರೇಟ್ ನಾವು ಎಣ್ಣೆ ಕೊಡಿಸಿದ್ದ, ಅವು ಒಂದು ಕಣ ಕೂದಲು ಬರಲಿಲ್ಲ. ಅದಕ್ಕೇನೆ ಇವಾಗ ನಾನು ಇವು ಎಣ್ಣೆ ಹಚ್ಕೊಂತಿದ್ದಂಗೆ ಕೂದಲು ಬಂದವಲ್ಲ, ಅದಕ್ಕೆ ಎಲ್ಲರಿಗೂ ತೋರಿಸ್ತೀನಿ. ಹ್ಞೂ, ನೋಡಂಗೆ ಹೆಂಗೆ ಕಾಣ್ತಾ ಇದ್ದಾವೆ ನೋಡಿ ಲಸ್ಮಕ್ಕ, ಚೆನ್ನಾಗಿದ್ದಾವೇನೆ ಹೂವು. ನಾನು ಬಿಡಿ ಹೂವು ತಕೊಂಡು ಹ್ಞೂ ಗುತ್ತು ಕಟ್ಟಿ ಮುಟ್ಕೊಂಡಿದ್ನಿ. ಹ್ಞೂ, ಇಲ್ಲಿ ಬಂದರು ತೆಳ್ಳು ಕಟ್ಟಿರ್ತಾರೆ ಅಂತ ಹೇಳಿ ಆ, ನಾನು ತಕೊಂಡು ಕಟ್ಟೈದ್ನಿ ಕಣೆ. ನೋಡಿ ಹೆಂಗೆ ಕಾಣುತ್ತೆ ಈ ಜಡೆಗೂ ಅದಕ್ಕೂ ಹೂವು ಮುಡ್ಕೊಂಡಿರೋದ್ಕು ಹೆಂಗೆ ಕಾಣುತ್ತಲ್ಲ ಲಸ್ಮಕ್ಕ. ಆಗಳ ಮಾಲೆ ಹೂವು ಬಂದ್ಬಿಟ್ಟವೆ, ಇನ್ನು ಹೂವು ಮಾರೋರ್ ದಿನ ಕೊಟ್ಟು ಹೋಗ್ಬೇಕಿಲ್ಲಿ. ಏ ಇಲ್ಲ, ನಾನೇ ಬಿಡಿ ಹೂವು ತಕೊಂಡಿದ್ದೆ. ಬಿಡಿ ಹೂವು ತಕೊಂಬಂದು ನಾನೇ ಗುತ್ತು ಕಟ್ಟಿ ಮುಡ್ಕೊಂಡಿದ್ದೀನಿ ಕಣ್ಣಿಂಗಜ್ಜಿ. ಹ್ಞೂ, ಎಲ್ಲಾರ್ಗು ಫೋನ್ ಮಾಡ್ತಾ ಇದ್ದೀನಿ, ವಿಡಿಯೋ ಕಾಲ್ ಮಾಡ್ತಾ ಇದ್ದೀನಿ ಎಲ್ಲಾರ್ಗು. ಎಲ್ಲ ವಿಡಿಯೋ ಕಾಲ್ ಮಾಡಿ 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 ತೋರಿಸ್ತಾ ಇದ್ದೀನಿ ಎಲ್ಲಾರ್ಗೂ ಕುಲ್ಲು ಬಂದ ಅಂತ. ಹ್ಞೂ ಸರಿ ಅಮ್ಮ ಪ್ರೇಮ, ಇಡೋಣ ಇವಾಗ. ರವಿಗೆ ಮಾಡ್ತೀನಿ, ರವಿ ಫೋನ್ ಮಾಡಿ ನಮ್ಮ ದಡಮೈನ ಮಗುಗೆ ಫೋನ್ ಮಾಡ್ತೀನಿ. ಹ್ಞೂ, ಅವನಿಗೆ ಫೋನ್ ಮಾಡಿ ಅವನಿಗೆ ತೋರಿಸ್ತೀನಿ. ಹ್ಞೂ ಸರಿ ದಡಮ್ಮ. ಅಯ್ಯಪ್ಪ, ಸಿರಿಯಾಗಿ ಬಿಟ್ಟೈತ್ ಕಣ ಜಯಮ್ಮಂತೂ ಕೂದಲು ಬಂದಿರತ್ಕಿ. ರಾಮ ರಾಮ ರಾಮ, ಈ ದಿನ ಕೂದ್ಲಿಲ್ಲ ಕೂದ್ಲಿಲ್ಲ ಅಂಬಳು, ಇವಾಗ ಕೂದಲು ಬಂದಿರತ್ಕೆ ಸಿರಿಯಾಗಿ ಬಿಟ್ಟೈತಿ. ಹ್ಞೂ ಲಸ್ಮಕ್ಕ, ನೀನೊಂದು ಬಟ್ಲಿ ಇಸ್ಕೊಂಡೇನೆ ಎಣ್ಣೆನಾ? ಅದು ಎಂತ ಎಣ್ಣೆ ಅಂತ? ಏ ಅದನ್ನೇ ಒಂದು ತೊಟ್ಟು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೈದ್ ನಮ್ಮ. ಒಂದೇ ದಿನಕ್ಕೆ ಒಂದೇ ಸತಿ ಬತ್ತವೇನ್ ಮೇಲೆ ಇನ್ನು ಯಾಕೆ ಓಟೋನು ಒಂದು ಬಾಟ್ಲಿ ತಗೊಂಡೋದ್ವನ ಮಾಡೋಣ ಅಂತ ಹೇಳಿ ಅದನ್ನೇ ಒಂದು ತೊಟ್ಟು ಬಿಡಿಸ್ಕೊಂಡು ಹೋಗೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಯಾಕ ಒಂದು ತೊಟ್ಟು ಅದನ್ನೇ ಬಿಡ್ಕೊಡಿ ಎಣ್ಣೆನ. ಯಾಕೆ ಲಸ್ಮಕ್ಕಯ್ಯ ಹಂಗೆ ನೋಡ್ತಾ ಇದ್ದೀರಾ? ಏ ನಮ್ಮ ಅಯ್ಯಕ್ಕಯ್ಯ, ಕೂದಲು ಬಂದವಲ್ಲ, ಎಲ್ಲಾರ್ಗು ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಅವ್ರ ದೊಡ್ಡ ಮೈನ್ ಮಗುಗೂ ಸಣ್ಣ ಮೈನ್ ಮಗುಗೂ ಎಲ್ಲನ ತೋರಿಸ್ತಾ ಇದ್ದಾಳೆ. ಹ್ಞೂ, ಫೋನ್ ಮಾಡಿ ಎಲ್ಲರಿಗೂ ನನಗೆ ಕೂದಲು ಬಂದವೆ ಅಂತ ಹೇಳಿ ಅದು ಫೋನ್ನ ಕಾಣುತ್ತಲ್ಲೇ ವಿಡಿಯೋ ಕಾಲ್ ಮಾಡಿದೆ ಆಗ ಅಂತದ್ ಮಾಡಿ ತೋರಿಸ್ತಾ ಇದ್ದಾಳೆ. ಸಿದ್ದೇಶಿ ಸಿದ್ದೇಶಿ, ಮೆಟ್ಟ ಆನ್ ಮಾಡ್ಕೇಳೋ, ಫೋನ್ ಮಾಡ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ ಇವಾಗ. ಮೆಟ್ಟ ಆನ್ ಮಾಡು, ನಾನು ಫೋನ್ ಮಾಡಿದೆ ಎತ್ತಲಿಲ್ಲ, ಅದಕ್ಕೇನೆ ಮೆಟ್ಟ ಆನ್ ಮಾಡು. ಇವಾಗ ಯಾರು ಮಾಡಿರೋದು ಯಾಕ? ಏ ನಮ್ಮ ಮಾಮನ ಮಗ ಕಣೆ ಸಿದ್ದೇಶಿ ಅಂತ, ಮೆಟ್ಟ ಆನ್ ಮಾಡಿರ್ಲಿಲ್ಲ, ಅದಕ್ಕೆ ಮೆಟ್ಟ ಆನ್ ಮಾಡಪ್ಪ ಅಂತ ಹೇಳಿ ಹೇಳ್ದೆ. ಹ್ಞೂ, ಇವಾಗ ಮೆಟ್ಟ ಆನ್ ಮಾಡ್ಯವನಿ, ಇವಾಗ ಮಾಡ್ತೀನಿ ವಿಡಿಯೋ ಕಾಲ್. <laughs> ಜಯಕಯ್ಯ, ಅದು ಮೆಟ್ಟಲ್ಲ ನೆಟ್ಟು. ಹ್ಞೂ, ಮೆಟ್ಟಂತ ಅಂತೀಯಲ್ಲ, ನೆಟ್ ಆನ್ ಮಾಡ್ಕ್ಯಾ ಅನ್ನು, <laughs> ಮೆಟ್ಟ ಅಂಬುತ್ತಲ್ಲ. ಏ ನನಗೂ ಗೊತ್ತು ಕಣೆ ಮಂಜಕ್ಕ, ನಾನು ಅವಸರದಾಗ ಹಂಗಂದೆ. ಹ್ಞೂ, ನನಗೂ ಗೊತ್ತು ನೆಟ್ ಅಂತ ಹೇಳಿ. ಹ್ಞೂ, ನೆಟ್ ಆನ್ ಮಾಡ್ಕೊಳಪ್ಪ ಪಾಪ, ನೆಟ್ ಆನ್ ಮಾಡ್ಕ. <laughs> ಅಲ್ಲ, ನೆಟ್ ಅಂಬದ್ ನೆಟ್ ಅಂತ ತಾಯಿ, ಅವ್ರು ಯಾತನ್ಕಮ್ಮನ ನೀನು.
ಓ ಅತ್ತೆ, ಏನು ಕೂದಲು ಬಂದಿದ್ದಾವೆ?
ಅದಕ್ಕೆ ಮತ್ತೆ ವಿಡಿಯೋ ಕಾಲ್ ಮಾಡಿದೆ. ಎತ್ತೋಗೈತೆ ನಮ್ಮ ಮಾಮ?
ಇಲ್ಲ ಕಣತ್ತೆ, ಎಲ್ಲ ಹೋಗೈತೆ.
ಏ ಹೋಗತ್ತ, ನಮ್ಮ ಮಾಮ ಇಲ್ವಂತೆ ಕಣೆ ಲಸ್ಮಕ್ಕ. ನಮ್ಮ ಮಾಮಗ್ ತೋರ್ಸಕ್ಕಂತ ಹೇಳಿ ಫೋನ್ ಮಾಡಿದೆ. ನಮ್ಮ ಮಾಮ ಎಲ್ಲನ ಬಾರಮ್ಮ ಆಸ್ಪತ್ರೆಗೆ ನಾವು ಹೋಗ್ಬರೋಣ, ಕೂದಲು ಬರಲ್ಲ ನಿನಗೆ ಏನು ಬದು ಕಣೆ ಲಸ್ಮಕ್ಕ. ಅದಕ್ಕೇನೆ ನಾನು ಅಯ್ಯೋ ಎಲ್ಲಿ ಹೋಗೋಣಪ್ಪ ಅನ್ಕಂತಿದ್ದೆ. ಆ, ನಮ್ಮ ಮಾಮ ಹೇಳೋದು ಯಾವಾಗ್ಲೂ, ನೀನು ಎಲ್ಲದ್ರಾಗೂ ಸರಿ, ನೀನೆಲ್ಲ ಸೂಪರಾಗಿದ್ಯಾ, ಕೂದಲೊಂದಿಲ್ಲ ಅಂಬೋದು. ಅದಕ್ಕೆ ಅತ್ತ ಹೆಂಗ ಕೂದಲು ಬಂದ್ವತ್ತ. ನಮ್ಮ ಮಾಮ ಇಲ್ವೇ ಹಂಗಾರಿ? ಹ್ಞೂ ಹೋಗತ್ತ, ನಮ್ಮ ಮಾಮಗ್ ತೋರ್ಸಕ್ಕಂತ ಫೋನ್ ಮಾಡಿದೆ ನಾನು. ಅಲ್ಲ, ಮಾಮನ ಮಗುಗೆ ತೋರ್ಸೆ ತಾಯಿ, ಮಾಮ್ಗೆ ತೋರಿಸ್ಬೇಕೆ? ಏನು ಮಾಮ ಆದ್ರೆ ಅವಾಗ ಹೇಳದ, ನಿನಗೆ ಕೂದಲಿಲ್ಲ, ನೀನು ಎಲ್ಲದ್ರಾಗೂ ಸರಿ, ಎಲ್ಲದ್ರಾಗೂ ತುಂಬ ಚೆನ್ನಾಗಿದೀಯಾ ಅಂತ ಹೇಳದ ನಮ್ಮ ಮಾಮ. ಅದಕ್ಕೆ ನಮ್ಮ ಮಾಮ ಮಾಡಿದೆ. ಹ್ಞೂ ಹಂಗಾರೆ ಇಲ್ವೇನು? ನಮ್ಮ ಮಾಮ ಬಂದಾಗ ಬ್ಯಾಡಪ್ಪ ಸಿದ್ದೇಶಿ.
ಹ್ಞೂ ಸರಿ ಅತ್ತೆ, ಆಯಿತು ಮಾಡ್ತೀನಿ ಹೇಳಿ. ಹೆಂಗೆ ಬಂದು ಇಷ್ಟೊಂದು ಕೂದಲು ಎಷ್ಟು ಉದ್ದ ಬಂದಿದ್ದಾವತ್ತೆ?
ಚೆನ್ನಾಗಿ ಕಾಣ್ತಾ ಇದಾವ? ಅಷ್ಟು ಕಾಣ್ತಾ ಇದಾವ ಕೂದಲು?
ಹ್ಞೂ ಸೂಪರಾಗಿ ಕಾಣ್ತಾ ಇದ್ದಾವೆ ಕಣತ್ತೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಹಂಗೇನೆ. ಯಪ್ಪ ಹೆಂಗೆ ಬಂದ್ವತ್ತೆ ಅಷ್ಟುದ್ದ?
ಏ ಇಲ್ಲಿ ಯಾರೋ ಎಣ್ಣೆ ಮಾರಾರು ಬಂದಿದ್ರಾ, ಎಣ್ಣೆ ತಕೊಂಡಿದ್ದೆ. ಒಂದೇ ದಿವಸಕ್ಕೇನೆ ಇಷ್ಟುದ್ದ ಬೆಳೆದು ಬಿಟ್ಟವು ಕೂದಲು. ಹ್ಞೂ ಒಂದೇ ದಿವಸಕ್ಕೆ ಬೆಳೆದು ಬಿಟ್ಟವು ಕಣೋ. ನಾನೇ ನೀನು ದಿನ ಹಚ್ಕೊಂಡಿಲ್ಲ ಏನಿಲ್ಲ, ಒಂದೇ ದಿನಕ್ಕೆ ಬೆಳೆದು ಬಿಟ್ಟವೆ. ಅಯ್ಯಯ್ಯಪ್ಪ, ಬೀಜ ಇದ್ದಾಳ್ ಕಣಮ್ಮ ಇವತ್ತು ನಿಂಗಜ್ಜಿ, ನಮ್ಮ ತಮ್ಮ ಮಾತಾಡಂಗಿಲ್ಲ. ನಡಿ ಹೋಗೋಣ, ಅವಳು ವಿಡಿಯೋ ಕಾಲ್ನಾಗೆ ಬಿಜಿ ಆಗ್ಯವಳೆ. ಬರ್ರಿ ಎಲ್ಲರಿಗೂ ತೋರಿಸ್ಲಿ, ವಿಡಿಯೋ ಕಾಲ್ ಮಾಡಿ ಅವ್ರಿಗೆಲ್ಲ ತೋರಿಸುತ್ತೆ. ಹ್ಞೂ ಇವಾಗ ಬೇರೆ ಫೋನ್ ಬೇರೆ ಐತೆ, ಫೋನ್ ಇರೋದ್ಕೋ ಅದ್ಕೋನು ಏ ಸುಮ್ಮನೆ ಮಾಡದೆ. ಹ್ಞೂ ಎಲ್ಲರಿಗೂ ತೋರಿಸು. ಎಲ್ಲ ನೆಟ್ ಆನ್ ಮಾಡ್ಕೇಳ್ರಿ ಏನು, ಮೆಟ್ ಆನ್ ಮಾಡ್ಕೋಬೇಡ್ರಿ ಏನು, ಮೆಟ್ ಆನ್ ಮಾಡ್ರಿ ಏನು ಬೇಡ. ಹ್ಞೂ ಅವ್ರು ಯಾತೇತ ತಿಳ್ಕೊಂತಾರ ಆಮೇಲೆ. ಏ ಏನೋ ಮರ್ತಂದಿದ್ನಂದ್ರೆ ಇವಳೊಬ್ಳು ಮಂಜಿ ಹೇಳತ್ಲ, ನಾನು ಮರ್ತಂದಿರತ್ ಕಣೆ, ನನಗೂ ಗೊತ್ತು ನೆಟ್ ಅಂಬೋದು. ಹ್ಞೂ ನಾನೇ ನೀನು ಮೆಟ್ ಅಂಬ್ಲಿಲ್ಲ, ನಾನು ನೆಟ್ಟೆ ಅಂದಿರೋದು ನಿನಗಂಗೆ ಕೇಳೈತೆ ಅಷ್ಟೇನೆ. ಓ ಬಾರಮ್ಮ ಲಸ್ಮಕ್ಕ ಬಾ, ಅವಳಿವತ್ತು ಫೋನ್ನಾಗೆ ಬಿಜಿ ಆಗ್ಯವಳೆ, ನಮ್ಮ ತಗೇನು ಮಾತಾಡಂಗಿಲ್ಲ. ಆಮೇಲೆ ಬತ್ತಾಳ ಬಾ, ಎಲ್ಲ ಫೋನು ಪಾನು ಮುಗಿದ ಮೇಲೆ ಮೆಟ್ಟು ಪಟ್ಟು ಖಾಲಿ ಆದ್ಮೇಲೆ ಬತ್ತಾಳೆ. ಹ್ಞೂ ಮೆಟ್ಟು ಖಾಲಿ ಆಗೈತೆ ಅಂತಾಳಲ್ಲ, ಅವ ಬತ್ತಾಳೆ. ಏ ಇಲ್ಲ ಹಿಂಗಜ್ಜಿ, ಎಲ್ಲ ನಾ ವಿಡಿಯೋ ಕಾಲ್ ಮಾಡಕ್ಕಂತಲೇನೆ ಇವತ್ತು ಮೆಟ್ ಜಾಸ್ತಿ ಹಾಕ್ಸ್ಕೊಂಬಂದೈನಿ ಹೋಗಿ. ಹ್ಞೂ ಮೆಟ್ಟ ಶಾನೆ ಹಾಕ್ಸ್ಕೊಂಬಂದೈನಿ. ಎಲ್ಲಾರ್ಗು ಫೋನ್ ಮಾಡಿ, ಎಲ್ಲ ಯಾರ್ಯಾರ ಫೋನ್ ಇದಾವ ಎಲ್ಲರಿಗೂ ಫೋನ್ ಮಾಡಿ ತೋರ್ಸೋಣ ಅಂತ ಹೇಳಿ ಅದಕ್ಕೆ ಮೆಟ್ ಜಾಸ್ತಿ ಹಾಕ್ಸ್ಕೊಂಬಂದೈನಿ. ಥೋ ಯಾಕ ಮೆಟ್ಟಲ್ಲ ಕಣೆ ನೆಟ್ಟನ್ನೇ, ಆಗ್ಲಲ್ಲ ಮೆಟ್ಟು ಮೆಟ್ಟು ಅಂತೀಯ. <laughs> ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯ್ಯ ಕೈಗೆ ಕೂದಲು ಬಂದಿರೋದಕ್ಕೆ ಎಲ್ಲರಿಗೂ ಫೋನ್ ಮಾಡಿ ಏನು ವಿಡಿಯೋ ಕಾಲ್ ಮಾಡಿ ಮೆಟ್ಟಾನ್ ಮಾಡ್ಕೇಳ್ರಿ ಮೆಟ್ಟಾನ್ ಮಾಡ್ಕೇಳ್ರಿ ಅಂತ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಎಲ್ಲರಿಗೂ ತೋರಿಸಿದ್ದು ತೋರಿಸಿದ್ದೆ ತೋರಿಸಿದ್ದು ತೋರಿಸಿದ್ದೆ. ಹ್ಞೂ ಎಲ್ಲರಿಗೂ ಫೋನ್ ಮಾಡ್ತಾ ಇದ್ದಾಳೆ. ಫೋನ್ ಬೇರೆ ಐತೆ, ಈ ಪಟ್ಟಿದ್ದು ನೋಡಬೇಕು. ಹೂವು ನೋಡು, ಆಲೆ ಜಡಿಗಿನ ಕೆಳಕ್ಕೆ ಬಂದ ಹೂವು, ಏಟುದ್ದ ಹೂವು ಅಲೇನೆ ಈ ಪಟ್ಟು ನೋಡ್ಬೇಕು ಎಲ್ಲಾರನ್ನು. ಹ್ಞೂ ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.